ನಮ್ಮ ಪೊಲೀಸ್ ಇಲಾಖೆಯವರಲ್ಲಿ ಒಂದ ವಿನಂತಿ ಏನಂದ್ರ, ಹೊಳಿ ಏನ್ ಮುಳುಗಿದವ್ರಲ್ಲ ಅವರು ಒಂದ್ ಸ್ವಲ್ಪ ನಿಮ್ ಕೈ ಮುಗಿತನೋ, ಇನ್ನೊಂದ್ ಎರಡ್ ತಿಂಗಳ ಬೆಳಿ ಮಾಡೋ ಮಟ್ಟ ಗಾಡಿ ಹಿಡಿಬ್ಯಾಡ್ರಿ. ಯಾಕಂದ್ರ ಮೊನ್ನೊಂದು ನಮ್ಮ ಊರನ್ನ ಅವ್ರದ ಸೈಕಲ್ ಮೋಟರ್ ಇಲ್ಲಿ ಗೋಕಾಕದಾಗ ಹಿಡಿದು ಬಿಟ್ಟಿಲ್ಲ, ಅವ ತರದ ಐದ್ನೂರು ರೂಪಾಯಿ ಸಂತಿ ತಂದಿದ್ದ. ಕೈ ಮುಗಿತೀನಿ, ಯಾಕಂದ್ರ ನಮ್ಮ ಹೊಲಾನು ಹೋಗ್ಯಾವು, ಮನಿನೂ ಮುಳುಗ್ಯಾವು. ಈಗ ಅದು ಐದ್ನೂರು ರೂಪಾಯಿ ಇರ್ಲಿಲ್ಲ ಅಂದ್ರೆ ನಮ್ಮ ಜೀವನ ಮಾಡಕರ ಒಂದ್ ಸ್ವಲ್ಪ ಅನುಮತಿ ರಿಕ್ವೆಸ್ಟ್. ಅದಕ್ಕಾಗಿ ನಮ್ಮ ರೈತರು ಅಂದಕ್ಕೂ ಒಂದ್ ಸ್ವಲ್ಪ, ಯಾಕಂದ್ರ ಬಿಡ್ರಿ ನಾವ್, ಯಾಕಂದ್ರ ಎಲ್ಲ ನಮ್ಮ ಬೆಳಿನೂ ಹೋಗ್ಯಾವು, ಎಲ್ಲ ನಾಸು ಆಗ್ಯಾವ. ಹಾ, ಯಾಕಂದ್ರೆ ಈಗ ಸದ್ಯ ನಾವು ಪರಿಸ್ಥಿತಿ ಸರಿ ಇಲ್ಲ ನಮ್ಮದ, ಹೊಳಿ ಮುಳುಗಿದವ್ರದ. ಉಣ್ ತಿನ್ನೋ ಅನ್ನ ಅಷ್ಟ ಅಷ್ಟಕಟ್ಟೆ ಮಾಡ್ಕೊಂಡ್ ತಿನ್ಬೇಕಾಗೈತಿ, ಎಲ್ಲ ಮುನಿಗ್ ಹೋಗೈತಿ. ಅದ್ರ ಸಂಬಂಧ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಕೇಳ್ತೀನ. ಈಗ ಈ ಸಭೆ ಉದ್ದೇಶ ಸತ್ಯಪ್ಪಣ್ಣ ಅವ್ರ ಇನ್ನೊಂದ್ ಎರಡು ಮಾತು ಮಾತಾಡ್ಲಿ.
ಬೋರ್ಡ್ ಹಾಕುವಂತ ಕೆಲಸ ಮಾಡ್ರಿ. ಕೃಷಿ ಇಲಾಖೆಯವರು ರೇಟ್ ಬೋರ್ಡ್ ಹಾಕಿಲ್ಲ ಅಂಗಡಿ, ಗೊಬ್ಬರ ಅಂಗಡಿಗೆ ಎರಡ್ನೂರ ಎಪ್ಪತ್ತೆರಡು ರೂಪಾಯಿ ಗೌರ್ಮೆಂಟ್ ಫೀ ಅಂತ ಹೇಳ್ತೀರಿ, ಮುನ್ನೂರ ನಲವತ್ತು ಮುನ್ನೂರ ಐವತ್ತು ಸುಲಿಗೆ ಮಾಡ್ತೀರಿ. ತಾಡ್ಪತ್ರಿ ಹನ್ನೊಂದು ನೂರ ಅಂತ ಹೇಳ್ತಾರೋ, ಹದಿನಾರು ನೂರು ರೂಪಾಯಿ ಸುಲಿಗೆ ಮಾಡ್ತಾರೋ. ನೀವು ಅಲ್ಲಿ ಗೌರ್ಮೆಂಟ್ ಫೀ ಒಂದು ನೊಂದಕ್ಕೆ ಐದು ಲಕ್ಷಕ್ಕೆ ಎಷ್ಟು ಫೀ ಅಂತ ಹೇಳ್ರಿ, ಒಂದ್ ಎಕರೆಗೆ ಎಷ್ಟು ಎಕರೆಗೆ ಫೀ ಅಂತ ಹೇಳ್ರಿ. ಅಂಗಡಿಯವರು ನಾವು ಏನಾರು ಬಂದ್ ನಿಮ್ ಮೇಲೆ ಆರೋಪ ಮಾಡಿದ್ವು ಹಂಗ ನಾವ್ ಹೇಳಿದ್ವು ಅಂದ್ರ ತತ್ಕ್ಷಣ ಅಂಗಡಿಯವ್ರ ಮೇಲೆ ಆಕ್ಷನ್ ತಗೊಂಡು ಅವ್ರ ಅಂಗಡಿ ಕೊಟ್ಟಂತ ಲೈಸೆನ್ಸ್ ರದ್ದು ಮಾಡಂತ ಕೆಲಸ ನೀವು ಮಾಡ್ಬೇಕು. ಮಾಡ್ತೀವಿ ಅಂತ ಹೇಳಿ ಇವತ್ತು ಆಶ್ವಾಸನೆ ಕೊಟ್ಟು ಹೋಗ್ರಿ ಮಾಧ್ಯಮದವ್ರು ಅದಾರ ಸರ್.
ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಎಲ್ಲರಿಗೂ ನಮಸ್ಕಾರ. ಇನ್ನು ಮನವಿ ಕೊಡ್ತೇವೆ. ತಮ್ಮ ರೈತ ಬಾಂಧವರೆಲ್ಲರೂ ಎಮ್ ಎಲ್ ಎ ಮನವಿ ಕೊಡಾರ್ದು ತಾವೆಲ್ಲ ಬರ್ಬೇಕಂತೇಳಿ ಅವರ ವಿನಂತಿವಾಗಿ ಕೇಳ್ಕೊತೀನಿ. ನಮ್ಮ ಜಿಲ್ಲೆಯಿಂದ ಮೂಲೆ ಮೂಲೆಯಿಂದ ಬಂದಂತ ಎಲ್ಲ ನನ್ನ ರೈತ ಹೋರಾಟಗಾರರಿಗೆ ನಮಸ್ಕರಿಸುತ್ತಾ ಈ ಮನವಿ ಕೊಟ್ಟು ಕೇಸಿಂದ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ರೈತ ಸಂಘ.
ಹೇಳಿ ಸರ್, ನದಾಬ್ ಸರ್. ಸರ್, ನಮಗ ಈಗ ಬಹಳ ಅವಶ್ಯ ಇದ್ದಾರ ಅಂದ್ರ ಎಡಿ ಸಾಹೇಬ್ರನ್ನ. ಹಲೋ ಎಡಿ ಸಾಹೇಬ್ರ.